ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಮಸ್ಯೆಗಳ ಸರಮಾಲೆ. ವಿಕ್ಟೋರಿಯಾ ಆಸ್ಪತ್ರೆ ಸಮಸ್ಯೆಗಳ ಆಗರ ಆಗ್ಬಿಟ್ಟಿದೆ. ಲೋಕಾಯುಕ್ತ ಅಧಿಕಾರಿಗಳ ಪರಿಶೀಲನೆಯ ವೇಳೆ ಅಲ್ಲಿನ ಸಮಸ್ಯೆಗಳು ಬಟಾ ಬಯಲಾಗಿವೆ. ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಅಗತ್ಯ ಔಷಧಗಳ ಅಭಾವ ಇದೆ. ಔಷಧಿಗಳನ್ನ ಇಂಡೆಂಟ್ ಮಾಡಲು ಹಣದ ಕೊರತೆ ಕಂಡು ಬರ್ತಾ ಇದೆ. ಗುತ್ತಿಗೆದಾರರಿಗೆ ಬಾಕಿ ತೀರಿಸಲು ಹಣ ಇಲ್ಲ ಅಂ ಅನ್ನೋ ಮಾಹಿತಿ ಕೂಡ ಇಲ್ಲಿದೆ. ಅನುದಾನ ಕಡಿತ ಸಮಸ್ಯೆ ಎಂದಿರುವಂತಹ ಆಸ್ಪತ್ರೆ ಅಧಿಕಾರಿಗಳು, ಇಲ್ಲೂ ಕೂಡ ಅನುದಾನದ ಕೊರತೆ, ಹಣಕಾಸಿನ ಕೊರತೆ ಎದ್ದು ಕಾಣಿಸ್ತಾ ಇದೆ. ಈ ಹಿಂದಿನ ಸುದ್ದಿಯಲ್ಲಿ ನೋಡಿದ್ವಿ ಆರ್ ಬಿ ತಿಮ್ಮಾಪುರ ಅವರ ಮಾತು ಹೇಗಿತ್ತು ಅಂತ. ಇಲ್ಲೂ ಕೂಡ ಅನುದಾನದ ಸಮಸ್ಯೆ ಇದೆ, ರೋಗಿಗಳಿಗೆ ಬೇಕಾದಂತಹ ಅಗತ್ಯ ಸೌಲಭ್ಯಗಳನ್ನ ಕಲ್ಪಿಸಿಕೊಡೋದಕ್ಕೆ ಸಾಧ್ಯವಾಗ್ತಿಲ್ಲ ಅನ್ನೋ ಮಾತುಗಳು ಕೂಡ ಕೇಳಿಬರ್ತಿದೆ. ಈ ಕುರಿತು ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಅವರ ಜೊತೆಗೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ನಡೆಸಿರುವಂತಹ ಮಾತುಕತೆ ಇಲ್ಲಿದೆ.
ನಿನ್ನೆ ನೀವು ವಿಕ್ಟೋರಿಯಾ ಆಸ್ಪತ್ರೆಗೆ ಭೇಟಿಯನ್ನು ನೀಡಿದ್ರಿ ಸರ್. ಶ್ರೀಸಾಮಾನ್ಯರೊಂದಿಗೆ ಮಾತನಾಡಿದ್ರಿ, ಅಲ್ಲಿ ಬಂದಿರತಕ್ಕಂಥ ರೋಗಿಗಳನ್ನು ಕೂಡ ವಿಚಾರಿಸಿದ್ರಿ. ಏನೆಲ್ಲ ತೆರೆದುಕೊಳ್ತೀವಿ ಸರ್ ಸಮಸ್ಯೆ?
ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಬರೀ ಎಲ್ಲ ಬಡವರು, ಮಧ್ಯಮದವರು, ಶ್ರೀಮಂತರು ಯಾರು ಬರೋಲ್ಲ, ಅವರೆಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ತಾರೆ. ಈ ಗೌರ್ಮೆಂಟ್ ಹಾಸ್ಪಿಟ್ಲ್ ಸರಿ ಇಲ್ಲ ಅಂದರೆ more than eighty percent of the Kannadigas suffer ಆಗ್ತಾರೆ. ಅದು ನನ್ನ ಭಾವನೆ. ಅದಲ್ಲದೆ ಇನ್ನೊಂದು ವಿಚಿತ್ರವಾದ ಒಂದು ವಾರ್ಡಲ್ಲಿ ನಮಗೆ ಗೊತ್ತಾಯಿತು, ಒಬ್ಬ ಪೇಷಂಟು ಮಂಜುನಾಥ್ ಅಂತೇಳಿ ಅವ್ರ ಹೆಸರು, ನೈನ್ ಇಪ್ಪತ್ತೊಂಬತ್ತಕ್ಕೆ ನೆನ್ನೆ ಅಡ್ಮಿಟ್ ಆಗಿದ್ದಾನೆ ಅವರು. ಆ ಇಂಜೆಕ್ಷನ್ ಬರೀತಾರೆ, ಆ ಇಂಜೆಕ್ಷನ್ ನಾನು ಬರೆದಿಲ್ಲ ಅಂತ ಡಾಕ್ಟ್ರು ಸಿಗ್ನೇಚರ್ ಹಾಕ್ತಾರೆ. ಅವ್ರು ತಂದಿದ್ದೀನಿ ನಾನು ಅದನ್ನು. ನನಗೆ ಶಾಕ್ ಆಗ್ಬಿಡ್ತು, ಡಾಕ್ಟ್ರು ನಾನು ಪ್ರಿಸ್ಕ್ರೈಬ್ ಮಾಡಿಲ್ಲ ಅಂತ, ಬಟ್ ಇಂಜೆಕ್ಷನ್ ತಂದಿದ್ದಾರೆ ಅವರು ಅಂತ. ಆ ಥರ ಆದರೆ ಎಲ್ಲೋ ಒಂದು ಕಡೆ ಡಾಕ್ಟ್ರುಗಳು ಸರಿಯಾಗಿ ನೋಡ್ತಾ ಇಲ್ಲ ಅಂತ ನಮ್ಮ ಭಾವನೆ ಬರುತ್ತೆ. ಈ ಥರ ಆದರೆ ಭಾರಿ ಕಷ್ಟ ಆಗ್ತದೆ. ಗೌರ್ಮೆಂಟ್ ಹಾಸ್ಪಿಟ್ಲ್ ಸರಿಯಾಗಿ ನಡೀದೇ ಇದ್ದರೆ eighty percent people should suffer. ಅದರಲ್ಲಿ ಇನ್ಕ್ಲೂಡ್ ಲಾಯರ್ಸ್, ನಮ್ಮ ರಿಟೈರ್ಡ್ ಡಿಸ್ಟ್ರಿಕ್ಟ್ ಜಡ್ಜಸ್ಸು, ರಿಟೈರ್ಡ್ ಅಫ್ಸಿಯಲ್ಸು, ಅದಲ್ಲದೆ B B below poverty line, above poverty line ಎಲ್ಲ they are sufferers. ಅದನ್ನು ನೋಡ್ಕೋಬೇಕಾದ್ರೆ ನಮ್ಮೆಲ್ಲರ ಕಾಳಜಿ ಇದೆ. ಅದನ್ನು ನಾವು ಮನದಟ್ಕೊಂಡು ಅದು ಗೊತ್ತಾದ ಮೇಲೆ ನಾವು ಈ ಕೆಲಸ ಮಾಡಬೇಕು ಅಂತ ನಮ್ಮ ಲೋಕಾಯುಕ್ತ ಟೀಮಿಂದ ನಮ್ಮ ಅವರ ಪಾಟೀಲ್ ಸಾಹೇಬರ ಮಾರ್ಗದರ್ಶನದಲ್ಲಿ ನಾವು ಇಬ್ಬರು ಮೂರು ಜನ ಹೋಗಿ ನಿನ್ನೆ ಪ್ರ ಮೊದಲ ಪ್ರಯತ್ನ ಮಾಡಿದ್ದೀವಿ. ಅದನ್ನು ಅಲ್ಲಿಗೆ ಬಿಡೋದಿಲ್ಲ. ನಾವು ಈ ರಿಪೋರ್ಟೆಲ್ಲ ಸಬ್ಮಿಟ್ ಮಾಡಿ ಆಲ್ರೆಡಿ ಕೇಸ್ ರಿಜಿಸ್ಟರ್ ಆಗಿದೆ, ಅದನ್ನು ಮುಂದುವರಿಸ್ತೀವಿ. ಅದನ್ನು ಅಲ್ಲಿಗೆ ನಾವು ಬಿಡೋದಿಲ್ಲ ಅಂತ ಹೇಳ್ತೀನಿ.
ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೇವೆ ಅಂತ ಹೇಳ್ತಿರ್ತಕ್ಕಂಥ ಮಾತು. ಕ್ಯಾಮ್ರಾಮನ್ ಪ್ರಶಾಂತ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.